ಪಾಕಿಸ್ತಾನದ ವಿರುದ್ಧ ಸಮರಕ್ಕೆ ಸಜ್ಜಾಗಿ ಬಿಡ್ತು ಭಾರತ. ಯುದ್ಧದ ಕಾರ್ಮೋಡ ದೇಶದಾದ್ಯಂತ ಫುಲ್ ಅಲರ್ಟ್ ವಹಿಸಲಾಗ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ಸಮರಕ್ಕೆ ಸಜ್ಜಾಗಿ ಬಿಡ್ತು ಭಾರತ. ಯುದ್ಧದ ಕಾರ್ಮೋಡ ದೇಶದಾದ್ಯಂತ ಫುಲ್ ಅಲರ್ಟ್. ಎಲ್ಲಾ ರಾಜ್ಯಗಳಿಗೆ ಎಚ್ಚರಿಕೆ ಸೈರನ್ ಮೊಳಗಿಸೋದಕ್ಕೆ ಸಂದೇಶವನ್ನು ರವಾನಿಸಲಾಗಿದೆ. ಇನ್ನೂರ ನಲವತ್ನಾಲ್ಕು ಸಿವಿಲ್ ಡಿಫೆನ್ಸ್ ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ಗೆ ಸೂಚನೆ ನೀಡಲಾಗಿದೆ. ಯುದ್ಧದಿಂದ ಬಚಾವಾಗೋದು ಹೇಗೆ ಅನ್ನೋದರ ಅಣಕು ಪ್ರದರ್ಶನ. ಪಾಕಿಸ್ತಾನದ ವಿರುದ್ಧ ಸಮರಕ್ಕೆ ಭಾರತ ಸಜ್ಜಾಗಿ ಬಿಟ್ಟಿದೆ. ಯುದ್ಧದ ಕಾರ್ಮೋಡ ದೇಶದಾದ್ಯಂತ ಈಗ ಫುಲ್ ಅಲರ್ಟ್. ಎಲ್ಲಾ ರಾಜ್ಯಗಳಿಗೆ ಎಚ್ಚರಿಕೆ ಸೈರನ್ ಮೊಳಗಿಸಲು ಸಂದೇಶವನ್ನು ರವಾನಿಸಲಾಗಿದೆ. ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನಿಂದ ಇನ್ನೂರ ನಲವತ್ನಾಲ್ಕು ಸಿವಿಲ್ ಡಿಫೆನ್ಸ್ ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ಗೆ ಸೂಚನೆ ನೀಡಲಾಗಿದೆ. ಯುದ್ಧದ ಸಂದರ್ಭದಲ್ಲಿ ಹೇಗೆ ಬಚಾವ್ ಆಗಬೇಕು ಅನ್ನೋದರ ಬಗ್ಗೆ ಮಾಕ್ ಡ್ರಿಲ್. ಪಾಕಿಸ್ತಾನದ ವಿರುದ್ಧ ಸಮರಕ್ಕೆ ಸಜ್ಜಾಗಿ ಬಿಡ್ತು ಭಾರತ ಪಹಲ್ಗಾಮ್ ನರಮೇಧದ ನಂತರ. ಎಲ್ಲ ರಾಜ್ಯಗಳಿಗೆ ಎಚ್ಚರಿಕೆ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
Siren ಮೊಳಗಿಸೋದಕ್ಕೆ ಸಂದೇಶ. ಇನ್ನೂರ ನಲವತ್ನಾಲ್ಕು ಸಿವಿಲ್ ಡಿಫೆನ್ಸ್ ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ಗೆ ಸೂಚನೆ ನೀಡಲಾಗಿದೆ. ಸೊ ಅದರ ಜೊತೆಗೆ ಅಮಿತ್ ಶಾ ಮತ್ತು ಅಜಿತ್ ದೋವಲ್ ಜೊತೆಗೆ ಬಹಳ ಮಹತ್ವದ ಮೀಟಿಂಗ್ ಕೂಡ ಆಗ್ತಾ ಇದೆ. ಇಡೀ ದೇಶದಲ್ಲಿ ಸದ್ಯಕ್ಕೆ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸಿದ್ಧತೆಗಳಾಗಬೇಕು, ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು, ಪಾಕಿಸ್ತಾನ ಪೋಷಿತ ಈ ಉಗ್ರಗಾಮಿಗಳಿಗೆ ಏನು ಅಮಾಯಕರ ಜೀವವನ್ನು ತೆಗೆದರು, ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋದಂಥವರ ಜೀವವನ್ನು. ಸೊ ಎಲ್ಲ ರಾಜ್ಯಗಳಿಗೆ ಎಚ್ಚರಿಕೆ ಸೈರನ್ ಮೊಳಗಿಸೋದಕ್ಕೆ ಸಂದೇಶವನ್ನು ರವಾನಿಸಲಾಗಿದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಹರೀಶ್, ಇದೀಗ ದೇಶದಾದ್ಯಂತ ಸೈರನ್ ಮೊಳಗಿಸೋದಕ್ಕೆ, ಮಾಕ್ ಡ್ರಿಲ್ ಮಾಡೋದಕ್ಕೆ ಈಗ ಸಿದ್ಧತೆಗಳಾಗ್ತಾ ಇದೆ. ಏನ್ ಸೂಚನೆ ಅದು, ಯಾವ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ತಾ ಇದೆ? ಯುದ್ಧಕ್ಕೆ ಮುನ್ನುಡಿ ಆರಂಭ ಆಗಿದೆಯಾ?
ಹೌದು ಅವಿನಾಶ್, ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಿದೆ. ಗಡಿಯಲ್ಲಿ ಅಪ್ರೋಜಿತ ದಾಳಿಯನ್ನ ಪಾಕಿಸ್ತಾನ ಪದೇ ಪದೇ ಮಾಡ್ತಾ ಇದೆ, ಕದನ ವಿರಾಮವನ್ನ ಉಲ್ಲಂಘನೆಯನ್ನ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಭಾರತ ಕೂಡ ತಯಾರಿಯನ್ನ ನಡೆಸ್ತಾ ಇರುವಂತಹದ್ದು, ಅದು ಮಿಲಿಟರಿ ಆಪರೇಷನ್ ಅಥವಾ ಯುದ್ಧದ ತಯಾರಿ ಅನ್ನುವಂಥ ನಿಟ್ಟಿನಲ್ಲಿ ಕರೆಸ್ಕೊಳ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಿನಿತ್ಯ ಒಂದೊಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಭದ್ರತೆ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಮಾಲೋಚನಾ ಸಭೆಯನ್ನ ಮಾಡ್ತಾ ಇದ್ದಾರೆ. ಭಾರತದಿಂದ ಒಂದು ಒಂದು ಸ್ಪಷ್ಟ ಸಂದೇಶ ವಿಶ್ವ ವಿಶ್ವದ ವೇದಿಕೆಯಲ್ಲಿ ಹೋಗುತ್ತೆ, ಮತ್ತೆ ಪಾಕಿಸ್ತಾನಕ್ಕೆ ಒಂದು ಹಿಂದೆಂದೂ ಕಂಡಿರದಂತಹ ಒಂದು ಒಂದು ಏಟನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಡ್ತಾರೆ, ಭಾರತ ಕೊಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ಈಗಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಗೃಹ ಇಲಾಖೆ ನಿನ್ನೆ ಹೊರಡಿಸಿರ್ತಕ್ಕಂಥ ಒಂದು ಸುತ್ತೋಲೆ ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಿದೆ. ಎಲ್ಲ ನಗರಗಳು, ಎಲ್ಲ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಆ ಒಂದು ಯುದ್ಧದ ಅಣಕು ಪ್ರದರ್ಶನವನ್ನ ಮಾಡಬೇಕು, ನಾಗರಿಕರು ಹೇಗೆ ಬಚಾವ್ ಆಗ್ಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಸ್ಪಷ್ಟ ಎಚ್ಚರಿಕೆಯನ್ನ ಕೊಡಬೇಕು, ಸಲಹೆಗಳನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಗೃಹ ಸಚಿವಾಲಯ ಎಲ್ಲ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕಾರ್ಗಿಲ್ ಯುದ್ಧದ ನಂತರ ಭಾರತದಲ್ಲಿ ಯಾವುದೇ ರೀತಿಯಾದಂತಹ ಯುದ್ಧ ಆಗಿಲ್ಲ, ಯಾವುದೇ ದೇಶದ ಜೊತೆಗೆ ಭಾರತ ಯುದ್ಧವನ್ನ ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಯುದ್ಧ ಅಂದ್ರೆ ಏನು ಅನ್ನುವಂತಹದ್ದೇ ಜನತೆಗೆ ಗೊತ್ತಿಲ್ಲ. ಗಡಿ ಭಾಗದ ಒಂದಷ್ಟು ರಾಜ್ಯಗಳಲ್ಲಿನ ಪ್ರದೇಶಗಳಿಂದ ಹಳ್ಳಿಗಳಲ್ಲಿ ಜನರಿಗೆ ಗೊತ್ತು ಬಿಟ್ರೆ ಇನ್ನು ಉಳಿದಂತಹ ಪ್ರದೇಶಗಳ ರಾಜ್ಯಗಳ ಜನರಿಗೆ ಗೊತ್ತಿಲ್ಲ ಯುದ್ಧ ಅಂದ್ರೆ ಏನು, ಯಾವ ರೀತಿಯಾದಂತಹ ವೈಮಾನಿಕ ದಾಳಿ ಇರುತ್ತೆ, ಯಾವ ರೀತಿಯಾದಂತಹ ಕ್ಷಿಪಣಿ ದಾಳಿ ಇರುತ್ತೆ, ಕ್ಷಿಪಣಿ ದಾಳಿ ಆದ್ರೆ ವೈಮಾನಿಕ ದಾಳಿ ಆದ್ರೆ ಅದರಿಂದ ಬಚಾವಾಗೋದು ಹೇಗೆ, ಮತ್ತೆ ದೊಡ್ಡ ದೊಡ್ಡ ಕಟ್ಟಡಗಳನ್ನ ರಕ್ಷಿಸಿಕೊಳ್ಳೋದು ಹೇಗೆ, ಇಂಪಾರ್ಟೆಂಟ್ ಪ್ಲೇಸ್ಗಳನ್ನ ರಕ್ಷಿಸಿಕೊಳ್ಳೋದು ಹೇಗೆ, ಮತ್ತೆ ವಿದ್ಯಾರ್ಥಿಗಳು, ನಾಗರಿಕರು, ವೃದ್ಧರನ್ನ ಬಚಾವ್ ಮಾಡೋದು ಹೇಗೆ, ಮತ್ತೆ ಯುದ್ಧ ಯುದ್ಧ ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳೋದು ಹೇಗೆ, ಎಲ್ಲವೂ ಕೂಡ ನಾಗರಿಕರಿಗೆ ಗೊತ್ತಾಗಬೇಕಾಗತ್ತೆ. ನಾಗರಿಕರುಗಳಿಗೆ ಗೊತ್ತಾಗಬೇಕು ಅಂತಂದ್ರೆ ಯುದ್ಧದ ಅಣಕು ಪ್ರದರ್ಶನಗಳನ್ನ ಏರ್ಪಡಿಸಬೇಕಾಗತ್ತೆ, ಅದನ್ನ ಪ್ರಸಾರ ಮಾಡಬೇಕಾಗತ್ತೆ. ಇದೇ ಒಂದು ಈಗ ಸೂಚನೆಯನ್ನ ಈಗ ಎಲ್ಲ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಟ್ಟಿರುವಂತಹದ್ದು. ಪ್ರಮುಖ ನಗರಗಳು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಯುದ್ಧದ ಅಣಕು ಪ್ರದರ್ಶನವನ್ನ ಮಾಡಬೇಕು. ವೈಮಾನಿಕ ದಾಳಿ ಆದ್ರೆ ಹೇಗೆ ತಪ್ಪಿಸಿಕೊಳ್ಳುವಂತಹದ್ದು, ಮಕ್ಕಳು, ಹಿರಿಯರು, ಮಹಿಳೆಯರನ್ನ ಹೇಗೆ ರಕ್ಷಣೆ ಮಾಡುವಂತಹದ್ದು, ಮತ್ತೆ ದೊಡ್ಡ ದೊಡ್ಡ ಸ್ಮಾರಕಗಳು ಮತ್ತೆ ಇಂಪಾರ್ಟೆಂಟ್ ಪ್ಲೇಸ್ಗಳನ್ನ ಹೇಗೆ ರಕ್ಷಣೆ ಮಾಡಿಕೊಳ್ಳುವಂತಹದ್ದು, ಯುದ್ಧ ಅಂದ್ರೆ ಹೇಗಿರುತ್ತೆ, ಯುದ್ಧದ ಪರಿಸ್ಥಿತಿಯಲ್ಲಿ ಹೇಗೆ ತಮ್ಮ ಜನರನ್ನ ರಕ್ಷಿಸ್ಕೊಳ್ಬೇಕು, ಹೀಗೆ ಎಲ್ಲ ರೀತಿಯಾದಂತಹ ಅಣುಕು ಪ್ರದರ್ಶನಗಳನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಕೇಂದ್ರ ಗೃಹ ಸಚಿವಾಲಯ ಸೂಚನೆಯನ್ನು ಕೊಟ್ಟಿದೆ. ಇಂಥ ಸೂಚನೆಯನ್ನು ಕೊಡ್ತಿದ್ದಂಗೆ ಒಂಥರ ಆತಂಕ ಕೂಡ ಶುರುವಾಗಿದೆ. ಎಲ್ಲಿ ಯುದ್ಧ ಶುರು ಆಗ್ಬಿಡುತ್ತೋ ಅನ್ನುವಂಥ ಆತಂಕ ಕೂಡ ಈಗ ಇರುವಂತಹದ್ದು. ಮತ್ತೆ ಭಾರತ ಅಷ್ಟೇ ಸ್ಪಷ್ಟ ಸಂದೇಶವನ್ನ ಕೂಡ ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹದ್ದು.
ಓಕೆ,
ನಿನ್ನೆ ರಾಜನಾಥ್ ಸಿಂಗ್ ಅವರು ಒಂದು ವೇದಿಕೆಯಲ್ಲಿ ಹೇಳ್ತಾ ಹೇಳ್ತಾ ಇದ್ರು, ನೀವ್ ಏನನ್ನ ಬಯಸ್ತಾ ಇದ್ದೀರಿ, ಭಾರತದ ಜನರು ಏನನ್ನ ಬಯಸ್ತಾ ಇದ್ದಾರೆ ಅದನ್ನು ನಾವು ಮಾಡ್ತೀವಿ, ಮತ್ತೆ ಅದನ್ನ ಮೋದಿ ಅವರು ಮಾಡ್ತಾರೆ ಅನ್ನುವಂತಹದ್ದು. ಅಂದ್ರೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಘೋಷಣೆ ಅಥವಾ ಮಿಲಿಟರಿ ಕಾರ್ಯಾಚರಣೆ ಆಗುತ್ತಾ ಅನ್ನುವಂತಹ ಈಗ ಕುತೂಹಲ ಈಗ ಕೆರಳಿಸಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಹರೀಶ್.